ನಮಸ್ಕಾರ ಕಣ್ರಪ್ಪ, ಎಲ್ಲರೂ ಹೇಗಿದ್ದೀರಿ? ಓ ಏನು ನಮ್ಮ ದೊಡ್ಡವ ಮಾತಾಡೋಕೆ ಬಂದ್ಬಿಟ್ಲಲ್ಲ ಅಂತ ಯೋಚನೆ ಮಾಡ್ತಾಯಿದ್ದೀರಾ? ಬಂದೆ ಮಾತಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಕಣ್ರಪ್ಪ. ನಿಮಗೆ ಗೊತ್ತು, ನಿನ್ನೆ ವೀಡಿಯೋ ಬಂದಿಲ್ಲ. ಆಮೇಲೆ ಏನೋ ಅದೇ ನಾವು ಇವಾಗ ಕ್ರಿಯೇಟ್ ಮಾಡ್ತೀವಲ್ಲ ಟ್ವಿನ್ ಕ್ರಾಫ್ಟ್ ಅಂತ ಆ್ಯಪು, ಅದು ತುಂಬ ಪ್ರಾಬ್ಲಮಲ್ಲ ಐತೆ, ಏನೋ ಗೊತ್ತಿಲ್ಲ. ಮೊನ್ನೆ ದಿನ ನಾನು ಯಾವತ್ತೂ ಒಂದಿನ ಮುಂಚೆಗೆ ಮಾಡಿ ಮಡಿಕೊಳ್ಳೋಂಥ ಅಂಥ ಬುದ್ಧಿನೇ ಇಲ್ಲ ನನಗೆ. ಯಾಕೆ ಅಂದರೆ ಒಂದಿನಕ್ಕೆ ಏಳು ವಿಡಿಯೋವಲ್ವ, ಅದರಲ್ಲಿ ಎಲ್ಲಿ ಮಾಡಿ ಮಡಿಕೊಳ್ಳೋಕ್ಕಾಗುತ್ತೆ. ಆಮೇಲೆ ಒಂದಿನ ಮುಂಚೆಗೆ ಮಾಡಿದ್ರೂ ನಿಮ್ಗೆ ಯಾವ ಥರ ಇಷ್ಟ ಆಯ್ತದೆ ವೀಡಿಯೋಗಳು ಅನ್ನೋದು ನನಗೆ ಅದು ಗೊತ್ತಾಗಲ್ವಲ್ಲ. ನಿಮ್ಗೆ ಇಷ್ಟ ಆಗೋಂಥ ವೀಡಿಯೋ ಮಾಡಬೇಕು ಅನ್ನೋದು ಒಂದು ಉದ್ದೇಶದಿಂದಲೇ ನಾನು ಅಲ್ಲಲ್ಲೇ ಮಾಡಿಬಿಟ್ಟು ಆಗಾಗಲೇ ಅಪ್ಲೋಡ್ ಮಾಡ್ಕೊಂಡು ಬರ್ತಾಯಿದ್ದೆ. ಆದ್ದರಿಂದ ಮುಂಚೆಗೆ ನಾನು ಅಪ್ಲೋಡ್ ಮಾಡೋಕ್ಕಾಗಿಲ್ಲ ಕಣ್ರಪ್ಪ. ಆದ್ದರಿಂದನೇ ನನಗೆ ಈ ಸತಿ ನೆನ್ನೆ ದಿನ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಯಾಕೋ ಅದು ಬೆಳ ಬೆಳಗ್ಗೆನೇ ನಾನು ಓಪನ್ ಮಾಡಿಬಿಟ್ಟು ವೀಡಿಯೋ ಮಾಡೋಣ ಅಂತ ನೋಡೋಕೆ ಹೋಯ್ತೆ. ನೋಡ್ತೀನಿ, ಅದು ಆ್ಯಪೇ ಓಪನ್ ಆಗ್ತಾಯಿಲ್ಲ. ಏನು ಮಾಡೋದು, ಯಾಕೆ ಹಿಂಗೋ ಆಯ್ತಿಲ್ಲ ನೋಡೋದು, ಆಮೇಲೆ ಆಯ್ತದೇನೋ ಆಮೇಲೆ ಆಯ್ತದೇನೋ ಆಯ್ತದೇನೋ ಅಂದ್ಕೊಂಡು ವೆಯ್ಟ್ ಮಾಡಿ ಮಾಡಿ ಸಾಕಾಯಿತು. ಅದು ನೋಡಿದ್ರೆ ಓಪನೇ ಆಗಲಿಲ್ಲ. ಸುಮಾರು ಟೈಮ್ ನೋಡಿದೆ, ನನಗೆ ಯಾಕೋ ಭಯನೇ ಆಗೋಯ್ತು. ಆಗ ಬೇರೆ ಚಾನಲ್ಸ್ಗೆಲ್ಲ ನೋಡಿದಾಗ ಆಗ ಗೊತ್ತಾಯಿತು ಯಾವ ಚಾನಲಲ್ಲೂ ಅದು ವರ್ಕ್ ಆಯ್ತಾಯಿಲ್ಲ ಅಂದ್ಬಿಟ್ಟು. ನನಗೆ ತಲೆ ಕೆಟ್ಟೋದಂಗಾಯಿತು, ಇದೇನಪ್ಪ ಹಿಂಗಾಗೋಯ್ತಲ್ಲ ಅಂದ್ಬಿಟ್ಟು ಸಖತ್ ಬೇಜಾರಾಯಿತು ಕಣ್ರಪ್ಪ. ನನಗೆ ಆ ಇದರಲ್ಲಿ ನನಗೆ ಮಾಡೋಕ್ಕೆ ಮನ್ಸು ಬರ್ಲಿಲ್ಲ. ಕಮ್ಯುನಿಟಿ ಪೋಸ್ಟ್ ಹಾಕಿದ್ರೆ ಮಾಮೂಲಿ ನಿಮಗೆ ಗೊತ್ತಲ್ಲ, ನಿಮ್ದು ಇದೇ ಆಯಿತು ಅದೇ ಆಯಿತು ಅಂತ ಸುಮ್ಮನೆ ಇನ್ನೂ ಬೇಜಾರಾಗಬೇಕಾಯ್ತದೆ ಅಂದ್ಬಿಟ್ಟು ನಾನು ಕಮ್ಯುನಿಟಿ ಪೋಸ್ಟ್ ಹಾಕಲಿಲ್ಲ. ಅಕಸ್ಮಾತ್ ಆ ಆ್ಯಪ್ ಸರಿಯಾದರೆ ತಕ್ಷಣವೇ ಹಾಕೋಕ್ಕಾಗುತ್ತೆ ಅಂದ್ಕೊಂಡು ನಾನು ವೇಟ್ ಮಾಡ್ಕೊಂಡಿದ್ದೆ. ಆದರೆ ಅದು ಸರಿ ಆಗೇ ಇಲ್ಲ. ಅದೇನಾಗೈತೆ ಅನ್ನೋದು ಗೊತ್ತಿಲ್ಲ. ಮೇಲ್ ಮಾಡಿದ್ದಕ್ಕೆ ಅದು ಸ್ವಲ್ಪ ಸರ್ವರ್ ಪ್ರಾಬ್ಲಮ್ ಆಗೈತೆ, ಸರಿ ಮಾಡ್ತೀವಿ ಅಂತಲೂ ಅಂದವ್ರೆ. ಅದೇನು ಸರಿ ಆಗುತ್ತೋ ಇಲ್ವೋ, ಯಾವಾಗಲೂ ಈ ಥರ ಆಗಿರಲಿಲ್ಲ. ಇವಾಗ ನಿಮಗೆ ಗೊತ್ತು, ಅವಾಗ್ಲಿಂದನೂ ಎಲ್ಲೋ ಒಂದೊಂದು ಸತಿ ಅಂದರೆ ನಮಗೆ ಮಾತ್ರ ಆಯ್ತಿತ್ತು. ಇವಾಗ ಎಲ್ಲ ಆ ಆ್ಯಪ್ಗೆ ತೊಂದರೆ ಆಗಿದೆ ಅಂತ ಕಂಡು ಬತ್ತೈತೆ. ಅದೇನಾದ್ರು ಪ್ರಾಬ್ಲಮ್ ಆಗಿ ಹೊಂಟೋಯ್ತದೋ ಇಲ್ಲ ತಿರ್ಗಾ ರೆಡಿ ಮಾಡ್ತಾರೋ ಅದು ಗೊತ್ತಿಲ್ಲ. ಒಂದು ನೈಂಟಿ ಪರ್ಸೆಂಟ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ, ಇನ್ನೊಂದು ಹತ್ತು ಪರ್ಸೆಂಟ್ ಡೌಟ್ ಹೊಡಿತೈತೆ ಅಷ್ಟೇ. ಆದ್ದರಿಂದ ನಿಮಗೆ ಹೆಂಗೆ ಮಾಡಬೇಕು ವೀಡಿಯೋ ಪಾಪ ನಿಮ್ಗೆ ಕೊಡಬೇಕು, ಕಾಯ್ತಾ ಇರ್ತೀರಿ, ಸಖತ್ ಬೇಜಾರು ಮಾಡ್ಕೊಂಡಿದ್ದೀರಿ ಅಂದ್ಬಿಟ್ಟು ನಾನು ಇನ್ನು ಅದನ್ನೇ ಒಂದು ತಲೆ ಓಡಿಸಿ ಒಂದು ವೀಡಿಯೋ ಮಾಡಿದ್ದೀನಿ. ಬೆಳಗ್ಗೆಯಿಂದಲೇ ನೋಡಿದ್ದೀರ ನೀವು. ಆದರೆ ವಾಯ್ಸ್ಗಳು ಮಾತ್ರ ಎಲ್ಲ ಕ್ಯಾರೆಕ್ಟ್ರಿಗೂ ಸೇಮ್ ಒಂದೇ ಥರ ಬತ್ತೈತೆ. ಅದು ಈಗ ನಿಮಗೆ ಮಿಸ್ಸು ಮಿಸ್ ಹೊಡಿತದೆ. ಸುಮಾರು ಜನ ಯಾಕೆ ಹುಷಾರಿಲ್ವಾ, ಯಾಕೆ ವಾಯ್ಸ್ ಒಂಥರ ಅದಲ್ಲ, ಇದು ನಿಮ್ಮ ವಾಯ್ಸಲ್ಲ, ಹಂಗೆ ಹಿಂಗೆ ಅಂತ ಆಲೇ ಕಮೆಂಟ್ಗಳು ಬರ್ತವೆ. ಆದ್ದರಿಂದ ನಿಮಗೆ ಕ್ಲಾರಿಟಿ ಕೊಡೋಕ್ಕೋಸ್ಕರ ಮಾಡಿದೆ ಕಣ್ರಪ್ಪ. ಆ ಆ್ಯಪ್ ಸರಿ ಮಾಡೋಕ್ಕೆ ಅದು ಎಷ್ಟು ದಿನ ಆಯ್ತದೋ, ಇಲ್ಲ ಇವತ್ತೇ ಮಾಡ್ತಾರೋ ನಾಳೆ ಮಾಡ್ತಾರೋ ಅದೇನಾಯ್ತದೆ ಅಂತ ಗೊತ್ತಿಲ್ಲ ಕಣ್ರಪ್ಪ. ನೋಡಬೇಕು, ಅದು ಓಪನೇ ಐತೆ ಇಲ್ಲ, ತುಂಬ ಪ್ರಾಬ್ಲಮಲ್ಲೈತೆ. ಆದ್ದರಿಂದ ಸಖತ್ ಬೇಜಾರಾಗ್ಬಿಟ್ಟದೆ. ಅದಕ್ಕೆ ನೀವು ಪಾಪ ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತೀರಿ ಅಂದ್ಬಿಟ್ಟು ಯಾವುದೋ ಥರದಲ್ಲಿ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ ಒಟ್ಟಿಗೆ ನಿಮಗೆ.
ಸರಿನ್ರಪ್ಪ. ಆದರೆ ವಾಯ್ಸು ಎಲ್ಲ ಕ್ಯಾರೆಕ್ಟ್ರದ್ದು ಅದೇ ಮೇಲ್ ಕ್ಯಾರೆಕ್ಟ್ರದ್ದು ಬರುತ್ತೆ, ಮತ್ತು ಫೀಮೇಲ್ ಕ್ಯಾರೆಕ್ಟ್ರು ಸೇಮ್ ಎಲ್ಲ ಕ್ಯಾರೆಕ್ಟ್ರಿಗೂ ಒಂದೇ ಥರ ವಾಯ್ಸ್ ಬರೋದ್ರಿಂದ ನಿಮಗೆ ಒಂಥರ ಅನಿಸ್ಬೋದು. ಪ್ಲೀಸ್ ನಿಮ್ಮ ದಮ್ಮಯ್ಯ ಅಂತೀನಿ ಕಣ್ರಪ್ಪ, ಬೇಜಾರು ಮಾಡ್ಕೋಬೇಡಿ. ಸ್ವಲ್ಪ ಅದು ಸರಿಯಾಗೋ ಗಂಟ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ನೋಡಿ ಆಯಿತಾ, ದಯವಿಟ್ಟು ಕಣ್ರಪ್ಪ. ನನಗಂತೂ ಏನು ಮಾಡಬೇಕು ಅಂತಲೇ ಗೊತ್ತಿಲ್ಲ ನನಗೆ ನಿಜವಾಗ್ಲೂ. ಆ ವೀಡಿಯೋ ಮಾಡಲಿಲ್ಲ ಅಂದ್ರೆ ನನಗೆ ದಿನಗಳೇ ಕಳೆಯೋಕ್ಕಿಲ್ಲ. ನಿಮ್ಗೆ ಹೆಂಗೆ ವೀಡಿಯೋ ನೋಡಲಿಲ್ಲ ಅಂದ್ರೆ ನಮ್ಗೆ ದಿನಗಳು ಕಳೆಯಲ್ಲ ಅಂತ ಹೇಳ್ತಿರೋ, ಸೇಮ್ ಹಂಗೇ ನಮಗೂ ವೀಡಿಯೋ ಮಾಡಲಿಲ್ಲ ಅಂದ್ರೆ ನನಗೆ ದಿನನೇ ಕಳೆಯಲ್ಲ. ಆ ಕೆಂಪಕ್ಕ, ದೊಡ್ಡವ್ವ, ನಿಂಗಮ್ಮ ಅವರೆಲ್ಲ ನಮ್ಮ ಜೊತೆನೇ ಇದ್ದಾರೇನೋ, ಅವರು ನಮ್ಮ ಫ್ಯಾಮಿಲಿನೇನೋ ಅಂತ ನನಗೆ ತುಂಬ ಬೇಜಾರಾಯ್ತದೆ. ಅದು ಯಾರು ಕಣ್ಣು ಬೀಳ್ತೋ ಏನೋ, ಈ ಥರ ಆಗೋಗದೆ, ತುಂಬ ಬೇಜಾರಾಯ್ತದೆ. ಏನು ಮಾಡ್ತೀರಿ ನೋಡೋಣ, ಆದಷ್ಟು ಸರಿ ಆಗೋಂಥದ್ದು ಇರ್ಬೋದು, ನೋಡೋಣ ಆಗುತ್ತೋ ಇಲ್ವೋ ಅದೂ ಗ್ಯಾರಂಟಿ ಇಲ್ಲ. ಸಾರಿ ಕಣ್ರಪ್ಪ, ಬೇಜಾರು ಮಾಡ್ಕೋಬೇಡಿ. ಇದು ನನಗೆ ಮಾತ್ರ ಪ್ರಾಬ್ಲಮ್ ಆಗಿಲ್ಲ, ನಮ್ಮ ಥರ ಮಾಡೋ ಪ್ರತಿಯೊಬ್ರಿಗೂ ಪ್ರಾಬ್ಲಮ್ ಆಗೈತೆ. ಎಲ್ಲರೂ ತುಂಬ ಹಚ್ಕೊಂಡಿರ್ತಾರೆ ಈ ಥರ ವೀಡಿಯೋಗಳಿಗೆ ಮಾಡಬೇಕಾದ್ರೆ. ನಮಗೂ ಅಷ್ಟೇ, ನೀವು ಆ ಕ್ಯಾರೆಕ್ಟ್ರುಗಳು ನೋಡಿ ಇಷ್ಟ ಇಷ್ಟು ಇಷ್ಟಪಡ್ತೀರಲ್ವ, ನಾವು ಆ ಕ್ಯಾರೆಕ್ಟ್ರಾಗಿ ನಾವು ಅದನ್ನ ಮಾಡಿರ್ತೀವಿ ಅಲ್ಲ, ನಮಗೆ ಎಷ್ಟು ಇಷ್ಟ ಇರುತ್ತೆ, ಎಷ್ಟು ಇಷ್ಟಪಟ್ಟು ಮಾಡಿರ್ತೀವಿ ಅಂತ ನಿಮಗೇ ಗೊತ್ತು. ಹಾಗೆಯೇ ನೀವು ತುಂಬ ಹಚ್ಕೊಂಡಿದ್ರಿ, ತುಂಬ ಇಷ್ಟಪಡ್ತಿದ್ರಿ. ವೀಡಿಯೋ ಯಾಕೆ ಬಂದಿಲ್ಲ ಯಾಕೆ ಬಂದಿಲ್ಲ ಅಂತ ನೀವು ಕೇಳಿದಾಗೆಲ್ಲ ನನಗೆ ಏನು ಹೇಳಬೇಕು ಅಂತ ನೆನ್ನೆ ಗೊತ್ತಾಗಲೇ ಇಲ್ಲ. ಯಾವಾಗಲೂ ಕಮ್ಯುನಿಟಿ ಪೋಸ್ಟ್ ಹಾಕ್ತಿದ್ದೆ ನಾನು ಏನೇ ಇದ್ರೂ, ನೆನ್ನೆ ಹಾಕೋಕ್ಕೂ ಮನ್ಸು ಬರಲಿಲ್ಲ ನನಗೆ. ಯಾವಾಗಾದ್ರು ಸರಿ ಆದ ತಕ್ಷಣ ವೀಡಿಯೋ ಮಾಡಿ ಹಾಕ್ಬಿಡೋದ, ಆಮೇಲೆ ನಂಬೋ ಪರಿಸ್ಥಿತಿಲೂ ಇರೋದಿಲ್ವಲ್ಲ, ಸುಮ್ಮನೆ ಇವ್ರದ್ದು ಇದೇ ಆಯಿತು ಇದೇ ಆಯಿತು ಅಂತಾರೆ ಅಂದ್ಬಿಟ್ಟು ನಾನು ಸುಮ್ಮನೆ ಆಗೋದೆ, ಬೇಜಾರಾಗ್ಬಿಟ್ಟು ನಾನು ಸುಮ್ಮನೆ ಆದೆ. ಆದರೆ ಬೆಳಿಗ್ಗೆ ಎದ್ದು ನೋಡಿದ್ರೂ ಅದು ಆಗಲಿಲ್ಲ. ಹೇಗೋ ಹೇಗೋ ಮಾಡಿ ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಆದರೆ ವಾಯ್ಸು ಎಲ್ಲ ಕ್ಯಾರೆಕ್ಟ್ರದ್ದು, ಈ ಹೆಂಗಸ್ರು ಕ್ಯಾರೆಕ್ಟ್ರದ್ದೆಲ್ಲ ಒಂದೇ ಥರ ಬರುತ್ತೆ. ಈಗ ಬೇರೆ ಬೇರೆ ವೇರಿಯೇಷನ್ ಇರ್ತಿತ್ತು. ಈಗ ದೊಡ್ಡವ ಆಗಲಿ, ಕೆಂಪಕ್ಕ ಆಗಲಿ, ಕಮ್ಲಿ ಆಗಲಿ, ಬೇರೆ ಬೇರೆ ಥರ ಬರ್ತಿತ್ತು. ಈಗ ಎಲ್ಲ ಒಂದೇ ವಾಯ್ಸಲ್ಲಿ ಬರ್ತದೆ. ಅದು ನಿಮಗೆ ಒಂದು ಸ್ವಲ್ಪ ಇರಿಟೇಷನ್ ಆಗ್ಬೋದು. ಕೇಳಿದ್ರಿ ನೀವು, ಏನು ದೊಡ್ಡವ ಹುಷಾರಿಲ್ವ ನಿಮಗೆ, ಎಲ್ಲ ಒಂಥರ ಡಲ್ ಆಗೈತಲ್ಲ ವಾಯ್ಸು ಅಂತೆಲ್ಲ ಹೇಳಿದ್ರಿ. ನಾವು ಪಾಪ ವೀಡಿಯೋಗೋಸ್ಕರ ಕಾಯ್ತಾ ಇರ್ತೀರಿ ಅಂದ್ಬಿಟ್ಟು ಹೇಗೋ ಮಾಡಿ ನಾನು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ ಕಣ್ರಪ್ಪ. ದಯವಿಟ್ಟು ದ ದೇವ್ರ ದಯದಿಂದ ಇವತ್ತು ಆಗ್ಬಿಟ್ರೆ ಸಾಕು ಅಂತ ನಾನು ಬೇಡ್ಕೊತಾ ಕುಂತಿದ್ದೀನಿ, ಹೆಂಗೋ ಆದ್ರೆ ಸಾಕು ಅಂತ. ನಾನು ಮಾತ್ರ ಅಲ್ಲ ಪಾಪ, ಎಷ್ಟೋ ಜನಕ್ಕೆ ತುಂಬ ತೊಂದರೆ ಆಗೈತೆ ನಮ್ಮ ಥರ ವೀಡಿಯೋ ಮಾಡೋರ್ಗು. ಆದರೆ ಏನು ಮಾಡೋದು ಏನು ಅಂತಲೇ ಸ್ವಲ್ಪನೂ ಅರ್ಥನೇ ಆಯ್ತಿಲ್ಲ. ಯಾವಾಗಲೂ ಈ ಥರ ಆಯ್ತಿರ್ಲಿಲ್ಲ ಕಣ್ರಪ್ಪ. ಅದು ಪ್ಲೇಸ್ಟೋರಲ್ಲೂ ಇವಾಗ ತೋರಿಸ್ತಾ ಇಲ್ಲ, ಏನು ಬ್ಯಾನ್ಗೇನು ಆಗ್ಬಿಟ್ಟಿದ್ದು ಏನು ಅಂತ ಅದು ನನಗೆ ಗೊತ್ತಾಗ್ತಾಯಿಲ್ಲ. ನೋಡೋದ ಹೆಂಗಾಯ್ತದೆ ಅಂತ ಏನೂ ಮಾಡೋಕ್ಕಾಗೋದಿಲ್ಲ ಆದಾಗ.
ಏನು ಮಾಡಬೇಕು ಅಂತಲೂ ಗೊತ್ತಾಗ್ತಿಲ್ಲ ನನಗೆ ನಿಜ, ಏನು ಮಾತಾಡಬೇಕು ಅಂತಲೂ ಗೊತ್ತಾಗ್ತಾಯಿಲ್ಲ ಕಣ್ರಪ್ಪ. ಸಖತ್ ಬೇಜಾರಾಗ್ಬಿಟ್ಟೈತೆ. ಎಷ್ಟೇ ನೋವಿದ್ರೂ ನನ್ನ ಟ್ರೀಟ್ಮೆಂಟ್ ಸಮಯದಲ್ಲೂ ನನಗೆ ಇದು ತುಂಬ ಎಲ್ಪ್ ಮಾಡಿತ್ತು ನನಗೆ ಅದರಿಂದ ಹೊರಗಡೆ ಬರೋಕ್ಕೆ. ನಿಮಗೆ ಗೊತ್ತು, ನೀವು ಅಷ್ಟೇ ನಾನು ತುಂಬ ಸಪೋರ್ಟ್ ಮಾಡಿದ್ದೀರಿ, ತುಂಬ ಪ್ರೀತಿ ಕೊಟ್ಟಿದ್ದೀರಿ. ಅದಕ್ಕೆ ನಾನು ತುಂಬ ಚಿರಋಣಿ. ನಾನು ನಿಜವಾಗ್ಲೂ ಎಷ್ಟು ಕಷ್ಟಪಟ್ಟು ಈ ಚಾನಲ್ ಬೆಳೆಸ್ದೆ ಅಂತ ನನಗೆ ಮಾತ್ರ ಗೊತ್ತು. ನೀವು ಅಷ್ಟೇ ತುಂಬ ಸಪೋರ್ಟ್ ಮಾಡಿದ್ರಿ ನನಗೆ ಹುಷಾರಿಲ್ಲದ ಸಮಯದಲ್ಲೆಲ್ಲ. ನಿಮ್ಮ ಸಹಾಯ ಯಾವತ್ತೂ ಮರೆಯೋಕ್ಕಂತೂ ಅಸಾಧ್ಯ ನನಗೆ. ತುಂಬ ಇಷ್ಟಪಡ್ತೀರಿ ನನಗೆ, ನಿಮ್ಮ ಪ್ರೀತಿ ಮಿಸ್ ಮಾಡ್ಕೊಳ್ಳೋಕೆ ಇಷ್ಟನೇ ಇಲ್ಲ ನನಗೆ. ನಿಜವಾಗ್ಲೂ ಸಖತ್ ಬೇಜಾರಾಗ್ತೈತೆ. ಆದರೆ ಏನೂ ಮಾಡೋಕ್ಕಾಗೋದಿಲ್ಲ. ಜೀವನದಲ್ಲಿ ಪ್ರತಿಯೊಂದು ಯಾವ್ಯಾವಾಗ ಏನೇನು ಆಯ್ತದೆ ಅಂತ ಹೇಳೋಕ್ಕೂ ಆಗೋದಿಲ್ಲ. ಬೆಳಿಗ್ಗೆ ಎದ್ದು ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ಅದು ಓಪನೇ ಆಗಲಿಲ್ಲ ನಿನ್ನೆ. ನಾನು ಒಂದು ವೀಡಿಯೋ ಎಕ್ಸ್ಟ್ರಾ ಹಾಕಬೇಕು ಅಂತಲೇ ಅಂದ್ಕೊಂಡಿದ್ದೆ. ಹಳ್ಳಿ ಹಳ್ಳಿ ಸೊಬಗು ಚಾನಲ್ ಎರಡನೇದಕ್ಕೂ ಇನ್ನೊಂದು ಎಕ್ಸ್ಟ್ರಾ ಹಾಕ್ಬಿಡೋದ, ಅದು ಚೆನ್ನಾಗಿ ನೋಡ್ತಾವ್ರೆ, ತುಂಬ ಇಷ್ಟಪಟ್ಟು ನೋಡಿದ್ರೆ ಅದನ್ನು ಕೂಡ ತುಂಬ ಚೆನ್ನಾಗಿ ನೋಡ್ತಾಯಿದ್ರಿ ನೀವು. ಅದಕ್ಕೆ ಸಖತ್ ಖುಷಿಯಾಗಿತ್ತು. ಹೆಂಗೆ ನೋಡ್ಕೊಂಡು ಹೋಯ್ತವ್ರಲ್ಲ, ಅವರು ಇಷ್ಟಪಡ್ತಾರೆ, ಅದಕ್ಕೂ ಇನ್ನೊಂದು ಎಕ್ಸ್ಟ್ರಾ ಹಾಕ್ಬಿಡೋದ, ಹೆಂಗೋ ಮಾಡ್ಕೊಂಡು ಹೊಂಟೋಗೋದ ಅಂತ ಮೊನ್ನೆ ಅಂದ್ಕೊಂಡೆ. ನೆನ್ನೆ ನೋಡಿದ್ರೆ ಈ ಥರ ಆಗೈತೆ. ಹಂಗೆ ನಾವು ಏನು ಅನ್ಕೋತೀವಿ ಅದು ಆಗೋದೇ ಇಲ್ಲ. ಅದು ಅದು ಹೆಂಗೆ ಬರುತ್ತೆ ಜೀವನದಲ್ಲಿ, ನಾವು ಅಂದ್ಕೊಂಡಂಗೆ ಏನೂ ಆಗಲ್ಲ. ಅದು ಬಂದಂಗೆ ನಾವು ಸ್ವೀಕರಿಸ್ಕೊಂಡು ಹೋಗಬೇಕು. ನಿಜಕ್ಕೂ ಸಖತ್ ಬೇಜಾರಾಗ್ತಾಯಿತ್ತು ನನಗೆ. ನೋಡೋಣ ಕಣ್ರಪ್ಪ, ಅಲ್ಲಿಗಂಟ ಹಿಂಗೆ ಮಾಡಿ ಹಾಕ್ತಾಯಿರ್ತೀನಿ. ದಯವಿಟ್ಟು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ನೋಡಿ. ದೇವ್ರ ದಯದಿಂದ ಇವತ್ತು ಅಥವಾ ನಾಳೆ ಹೊತ್ತಿಗೆ ಆ್ಯಪ್ ಸರಿ ಆಗಿಬಿಟ್ರೆ ಸಾಕು. ಮೇಲ್ ಮಾಡಿದ್ವಿ, ಸುಮಾರು ಜನ ಮಾಡಿರೋರಿಗೆಲ್ಲ ಅವ್ರಿಗೆ ರಿಪ್ಲೈ ಮಾಡಿದ್ದಾರೆ, ಆದಷ್ಟು ಬೇಗ ಸಾಲ್ವ್ ಮಾಡ್ತೀವಿ ಅಂತ. ನೋಡೋಣ, ನಿನ್ನೆ ಸಂಡೇ ಇರೋದ್ರಿಂದ ಅವ್ರಿಗೆ ರಜೆ ಇರುತ್ತೆ ಇಂಜಿನಿಯರ್ಸ್ಗೆ. ಇವತ್ತೇನಾದ್ರೂ ರೆಡಿ ಆದರೂ ಆಗ್ಬೋದು. ಸರಿ ಕಣ್ರಪ್ಪ, ಇಷ್ಟು ಹೇಳ್ಬೇಕಾಗಿತ್ತು ನನಗೆ. ನಿನ್ನೆ ಕಮ್ಯುನಿಟಿ ಪೋಸ್ಟ್ ಹಾಕೋಕ್ಕೂ ನನಗೆ ಮನ್ಸು ಬರಲೇ ಇಲ್ಲ. ನನಗೆ ನನಗೆ ತುಂಬ ಬೇಜಾರಾಗ್ಬಿಟ್ಟಿತ್ತು ನಿನ್ನೆ. ಅದಕ್ಕೋಸ್ಕರ ನಿಮಗೆ ಕ್ಲ್ಯಾರಿಟಿ ಕೊಟ್ಟಿರಲಿಲ್ಲ. ಅದಕ್ಕೆ ಇವಾಗ ವೀಡಿಯೋ ಮಾಡಿ ಹೇಳ್ತಾ ಇದ್ದೀನಿ ಕಣ್ರಪ್ಪ. ದಯವಿಟ್ಟು ನೀವು ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ನೋಡಿ. ವೀಡಿಯೋಗಳ್ನ ಹಾಕೋಕ್ಕೆ ಪ್ರಯತ್ನ ಪಡ್ತೀನಿ ನಾನು. ಸರಿ, ಮತ್ತೆ ಬರ್ರಪ್ಪ, ನಮಸ್ಕಾರ.